ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗುಡ್ ನ್ಯೂಸ್ ಸಿಗಲಿದೆ. ರೈತನ ಬ್ಯಾಂಕ್ ಖಾತೆಗೆ ಮೊತ್ತ ಜಮೆಯಾಗಲಿದೆ. ಯಾವ ಯೋಜನೆಯಿಂದ ರೈತರ ಖಾತೆಗೆ ಈ ಮೊತ್ತ ಸೇರಲಿದೆ ಎಂಬ ಮಾಹಿತಿಯನ್ನ ನೋಡೋಣ. ಈ ತಿಂಗಳು ರೈತರ ಖಾತೆಗೆ ಹಣ ಜಮೆಯಾಗಲಿದೆ. ಹೌದು, ಕರ್ನಾಟಕದ ಒಟ್ಟು 45 ಲಕ್ಷಕ್ಕಿಂತ ಅಧಿಕ ರೈತರ ಖಾತೆಗೆ ಹಣ ಬಂದು ಜಮೆಯಾಗಲಿದೆ. ಈ ಕುರಿತು ಮಾಹಿತಿಯನ್ನ ನೋಡೋಣ. ನೀವು ಕೂಡ ರೈತ ಹಾಗೂ ರೈತರ ಕುಟುಂಬ ಇದರ ಜೊತೆಗೆ ಜಮೀನನ್ನ ಹೊಂದಿದ್ದಲ್ಲಿ ಈ ಒಂದು ಯೋಜನೆಯ ಬಗ್ಗೆ ಮಾಹಿತಿಯನ್ನ ತಿಳಿದುಕೊಳ್ಳುವುದು ಅತ್ಯಂತ ಅವಶ್ಯಕವಾಗಿದೆ. ಪ್ರತಿಯೊಬ್ಬರೂ ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಲೇಬೇಕಾಗಿದೆ. ಅದಕ್ಕೂ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದಲ್ಲಿ ಈ ಕೂಡಲೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮತ್ತು ಶೇರ್ ಮಾಡಲು ಕೂಡ ಮರೆಯಬೇಡಿ. ಬನ್ನಿ ಮಾಹಿತಿಯನ್ನ ನೋಡೋಣ. ರೈತರಿಗಾಗಿ ಸರ್ಕಾರ ಹಲವು ಯೋಜನೆಗಳನ್ನ ತಂದಿದೆ. ಅದರಲ್ಲಿ ಕೇಂದ್ರ ಸರ್ಕಾರವು ಕೂಡ ರೈತರ ಒಂದು ಅಭಿವೃದ್ಧಿಗಾಗಿ ಹಲವು ಯೋಜನೆಗಳನ್ನ ಜಾರಿಗೆ ಮಾಡಿದೆ. ಅದರಲ್ಲಿ ಪ್ರಮುಖವಾದ ಯೋಜನೆಯಿಂದಲೇ ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ. ಈ ಒಂದು ಯೋಜನೆಯಡಿಯಲ್ಲಿ ರೈತರಿಗೆ ಹಣ ಸಿಗಲಿದೆ. ಹೌದು, ವರ್ಷಕ್ಕೆ 6,000 ರೂಪಾಯಿ ಹಣವನ್ನ ರೈತರ ಬ್ಯಾಂಕ್ ಖಾತೆಗೆ ನೇರವಾಗಿ ಜಮೆ ಮಾಡುತ್ತದೆ ಕೇಂದ್ರ ಸರ್ಕಾರ. ಇದೀಗ ರೈತರ ಖಾತೆಗೆ 2,000 ರೂಪಾಯಿ ಕಂತಿನ ಹಣ ಈ ತಿಂಗಳೇ ಜಮೆಯಾಗಲಿದೆ. ಹೌದು, 19ನೇ ಕಂತಿನ ಹಣ ರೈತರಿಗೆ ಫೆಬ್ರವರಿ 24ರಂದು ಜಮೆಯಾಗಿತ್ತು. ಇದೀಗ 3 ತಿಂಗಳ ಅಂತರದಲ್ಲಿ ಅಂದರೆ ಜೂನ್ 20ರ ಒಳಗಾಗಿಯೇ ರೈತನ ಬ್ಯಾಂಕ್ ಖಾತೆಗೆ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 20ನೇ ಕಂತಿನ ಹಣ ನೇರವಾಗಿ ಜಮೆಯಾಗಲಿದೆ ಎಂಬ ಮಾಹಿತಿ ತಿಳಿದು ಬಂದಿದೆ. 20ನೇ ಕಂತಿಗಾಗಿ ಕೋಟ್ಯಾಂತರ ರೈತರು ದೇಶದಲ್ಲಿ ಕಾಯುತ್ತಿದ್ದಾರೆ. ಮಾಧ್ಯಮಗಳ ವರದಿಯ ಪ್ರಕಾರ ಇದೇ ಜೂನ್ ತಿಂಗಳಿನಲ್ಲಿ ಈ ಒಂದು ಹಣವನ್ನು ಬಿಡುಗಡೆ ಮಾಡುವುದಾಗಿ ತಿಳಿದು ಬಂದಿದೆ. ಜೂನ್ ಅಂತ್ಯದ ಒಳಗಾಗಿ 20ನೇ ಕಂತು ರೈತನ ಬ್ಯಾಂಕ್ ಖಾತೆಗೆ ಜಮೆಯಾಗಲಿದೆ. ಈ ಒಂದು ಹಣವನ್ನ ರೈತರ ಅನುಕೂಲಕ್ಕಾಗಿ ಕೇಂದ್ರ ಸರ್ಕಾರ ನೀಡುತ್ತದೆ. ವರ್ಷಕ್ಕೆ 6,000 ರೂಪಾಯಿ ಹಣವನ್ನ 3 ಕಂತುಗಳಲ್ಲಿ ತಲುಪಿಸುತ್ತದೆ. 4 ತಿಂಗಳಿಗೊಮ್ಮೆ ರೈತನ ಖಾತೆಗೆ 2,000 ರೂಪಾಯಿ ಮೊತ್ತ ಜಮೆಯಾಗುತ್ತದೆ. ಫೆಬ್ರವರಿ 24, 2025ರಂದು ರೈತನ ಖಾತೆಗೆ 2,000 ರೂಪಾಯಿ ಜಮೆಯಾಗಿತ್ತು. ಇದೀಗ 9 ಕೋಟಿ ರೈತರಿಗೆ 20ನೇ ಕಂತಿನ ಹಣವನ್ನ ಬಿಡುಗಡೆಯನ್ನ ಮಾಡಲು ಮೋದಿ ಸರ್ಕಾರ ಎಲ್ಲ ರೀತಿಯ ತಯಾರಿಯನ್ನು ನಡೆಸಿದೆ ಮಾಡಿಕೊಂಡಿದೆ ಎಂದು ವರದಿಯಾಗಿದೆ.
ಸಿದ್ಧತೆ.
ಹೌದು, ರೈತರಿಗಾಗಿ 6,000 ರೂಪಾಯಿ ಹಣವನ್ನ ಕೇಂದ್ರ ಸರ್ಕಾರ ಪ್ರತಿ ವರ್ಷ ಬಿಡುಗಡೆ ಮಾಡುತ್ತದೆ ತಪ್ಪದೆ. ಹೌದು, ರೈತರಿಗಾಗಿ ಈ ಒಂದು ಯೋಜನೆ ತುಂಬಾನೇ ಅನುಕೂಲವಾಗಿದೆ. 2019ರಲ್ಲಿ ಈ ಒಂದು ಯೋಜನೆಯನ್ನ ಪ್ರಾರಂಭವನ್ನ ಮಾಡಲಾಗಿತ್ತು. ರೈತರಿಗೆ ಪ್ರತಿ ವರ್ಷ 6,000 ರೂಪಾಯಿನಂತೆ ಇದೀಗ 20ನೇ ಕಂತನ್ನ ರೈತರು ಪಡೆದುಕೊಳ್ಳುತ್ತಿದ್ದಾರೆ. ಈ ಒಂದು ಯೋಜನೆಯಡಿಯಲ್ಲಿ ಅನೇಕ ರೈತರು ಈಗಾಗಲೇ ನೋಂದಣಿಯನ್ನ ಮಾಡಿಕೊಂಡು ಲಾಭವನ್ನ ಪಡೆದಿದ್ದಾರೆ. ಕೆಲವೊಂದು ರೈತರಿಗೆ 19ನೇ ಕಂತಿನ ಹಣ, 18ನೇ ಕಂತಿನ ಹಣ, ಅಂತಹ ರೈತರಿಗೆ ಕಂತಿನ ಹಣ ಬಂದಿಲ್ಲವೆಂದಲ್ಲಿ ಈ ಒಂದು ಕಂತಿನ ಜೊತೆಗೆ ಆ 2 ಕಂತುಗಳು ಬಾಕಿ ಇರುವ ಕಂತುಗಳು ತಾಂತ್ರಿಕ ದೋಷದಿಂದ ಏನಾದರೂ ತಡೆಯಾಗಿದ್ದಲ್ಲಿ 20ನೇ ಕಂತಿನ ಒಂದು ಜೊತೆಗೆ ಆ ಒಂದು ಹಣವೂ ಕೂಡ ಜಮೆಯಾಗಲಿದೆ. ಅಂತಹ ರೈತರಿಗೆ 6,000 ರೂಪಾಯಿ ಮೊತ್ತ ಒಂದೇ ಸಮಯದಲ್ಲಿ ಜಮೆಯನ್ನ ಮಾಡಲಾಗುತ್ತದೆ. ಹಾಗೆ ಒಂದು ವರ್ಷದ ಮೊತ್ತ, 2 ವರ್ಷದ ಮೊತ್ತವೂ ಕೂಡ ಕೆಲವೊಂದು ರೈತರಿಗೆ ಒಂದೇ ಬಾರಿ ಜಮೆಯನ್ನ ಕೂಡ ಮಾಡುತ್ತದೆ ಕೇಂದ್ರ ಸರ್ಕಾರ. ಹೀಗಾಗಿ ರೈತರ ಖಾತೆಗೆ 6,000 ರೂಪಾಯಿಯಿಂದ 12,000 ರೂಪಾಯಿ ಕೆಲವೊಂದಿಷ್ಟು ರೈತರ ಖಾತೆಗೆ ಜಮೆಯಾಗುವ ಸಾಧ್ಯತೆಯೂ ಕೂಡ ಇರುತ್ತದೆ. ಒಟ್ಟಿನಲ್ಲಿ ರಾಜ್ಯದ ಒಟ್ಟು 45 ಲಕ್ಷಕ್ಕಿಂತ ಅಧಿಕ ರೈತರಿಗೆ ಕೇಂದ್ರದ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 20ನೇ ಕಂತಿನ ಹಣ 2,000 ರೂಪಾಯಿ ಇದೇ ಜೂನ್ ಅಂತ್ಯದ ಒಳಗಾಗಿಯೇ ಜಮೆಯಾಗಲಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ನೀವು ಕೂಡ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಫಲಾನುಭವಿಗಳಾಗಿದ್ದಲ್ಲಿ ನಿಮಗೆ 19ನೇ ಕಂತಿನ ಹಣ ಫೆಬ್ರವರಿ ತಿಂಗಳಿನಲ್ಲಿ ಜಮೆಯಾಗಿದ್ದಲ್ಲಿ ಕಮೆಂಟ್ನಲ್ಲಿ ನಿಮ್ಮ ಅನಿಸಿಕೆಯನ್ನ ಹಂಚಿಕೊಳ್ಳಬಹುದಾಗಿದೆ. ಒಟ್ಟಿನಲ್ಲಿ ಈ ಒಂದು ಯೋಜನೆಯಡಿಯಲ್ಲಿ ರೈತನ ಬ್ಯಾಂಕ್ ಖಾತೆಗೆ ಅತಿ ಶೀಘ್ರದಲ್ಲೇ ಮೊತ್ತ ಜಮೆಯಾಗಲಿದೆ. ಹಾಗೆ ಯಾರಿಗೆ ಈ ಹಿಂದಿನ ಕಂತಿನ ಹಣ ಬಂದಿಲ್ಲ ಅಂತಹ ರೈತರಿಗೆ ಬಂಪರ್ ಲಾಟರಿ ಮಾಹಿತಿ ತಿಳಿದು ಬಂದಿದೆ.
ಸಿಗಲಿದೆ ಎಂಬ
ಅಂದರೆ ನೀವು 2024ರಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ದಲ್ಲಿ ನಿಮಗೆ 2024ರ ಒಂದು ಕಂತಿನ ಹಣ ಬಂದಿಲ್ಲವೆಂದಲ್ಲಿ ಆ ಒಂದು ಕಂತಿನ ಹಣವೂ ಕೂಡ ನಿಮಗೆ ಸಿಗಲಿದೆ. ಹಾಗೆ ಕೆಲವೊಂದು ರೈತರಿಗೆ ತಾಂತ್ರಿಕ ದೋಷದಿಂದ ಏನಾದರೂ ಹಣ ಜಮೆ ಆಗದೇ ಇದ್ದಲ್ಲಿ ಅಂತ ರೈತರು ಏನಾದರೂ ಈ KYCಯನ್ನು ಮಾಡಿಸಿಕೊಂಡು ತಾಂತ್ರಿಕ ದೋಷಗಳನ್ನು ಸರಿಪಡಿಸಿಕೊಂಡಿದ್ದಲ್ಲಿ ಈ ಹಿಂದಿನ ಎಲ್ಲ ಕಂತುಗಳ ಹಣವನ್ನು ಕೇಂದ್ರ ಸರ್ಕಾರ ಜಮೆಯನ್ನ ಮಾಡುತ್ತದೆ. ಅಂತ ರೈತರಿಗೆ ಇದು ಒಂದು ಸಿಹಿ ಸುದ್ದಿಯಾಗಿದೆ. 2019ರಲ್ಲಿ ಈ ಒಂದು ಯೋಜನೆಯನ್ನ ಪ್ರಾರಂಭವನ್ನ ಮಾಡಲಾಗಿತ್ತು. ಯೋಜನೆ ಪ್ರಾರಂಭವಾದಾಗ ಕೇವಲ 2ರಿಂದ 3 ಕೋಟಿ ರೈತರ ಬ್ಯಾಂಕ್ ಖಾತೆಗೆ ಮಾತ್ರ 2,000 ರೂಪಾಯಿ ಮೊತ್ತವನ್ನ ಜಮೆಯನ್ನ ಮಾಡಲಾಗಿತ್ತು. ತದನಂತರ ಈ ಒಂದು ಯೋಜನೆಯಡಿಯಲ್ಲಿ 12 ಕೋಟಿಗಿಂತ ಅಧಿಕ ರೈತರು ನೋಂದಣಿಯನ್ನ ಮಾಡಿಕೊಂಡಿದ್ದಾರೆ. ಇದೀಗ 9ರಿಂದ 10 ಕೋಟಿ ರೈತರ ಖಾತೆಗೆ 20ನೇ ಕಂತಿನ ಹಣವನ್ನ ಜಮೆಯನ್ನ ಮಾಡಲು ಸರ್ಕಾರ ಎಲ್ಲಾ ರೀತಿಯ ಸಿದ್ಧತೆಯನ್ನ ನಡೆಸಿಕೊಂಡಿದೆ. ಇದೇ ಜೂನ್ ಅಂತ್ಯದ ಒಳಗಾಗಿ ರೈತನ ಬ್ಯಾಂಕ್ ಖಾತೆಗೆ 20ನೇ ಕಂತು ಬಂದು ಜಮೆಯಾಗಲಿದೆ.
20ನೇ.
ಒಟ್ಟು 20 ಕಂತು ಅಂದಲ್ಲಿ ರೈತ ಈ ಒಂದು ಯೋಜನೆಯ ಮುಖಾಂತರ ಕಳೆದ 4ರಿಂದ 5 ವರ್ಷದಲ್ಲಿ ಬರೋಬ್ಬರಿ 40,000 ರೂಪಾಯಿ ಹಣವನ್ನ ಪಡೆದಂತೆ ಆಗುತ್ತದೆ. ಈ ಒಂದು ಯೋಜನೆ ರೈತನ ಒಂದು ಸಣ್ಣ ಪುಟ್ಟ ಖರ್ಚಿಗೆ ತುಂಬಾನೇ ಅನುಕೂಲವಾಗಲಿದೆ. ಹಾಗೆ ಈ ಒಂದು ಯೋಜನೆಯಡಿಯಲ್ಲಿ ಮೊತ್ತವನ್ನ ಹೆಚ್ಚಳವನ್ನ ಮಾಡಬೇಕು ಎಂದು ಅನೇಕ ಪ್ರಸ್ತಾವನೆಯನ್ನ ಕೂಡ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಕೆಯನ್ನ ಮಾಡಲಾಗಿದೆ. ಮುಂಬರುವ ಬಜೆಟ್ನಲ್ಲಿ ಈ ಒಂದು ಯೋಜನೆಯಡಿಯಲ್ಲಿ ಹೆಚ್ಚಿನ ಒಂದು ಮೊತ್ತವನ್ನ ಕೊಡುವ ಸಾಧ್ಯತೆಯೂ ಕೂಡ ಇದೆ. ಇದರ ಜೊತೆಗೆ ಈ ಒಂದು ಯೋಜನೆಯ ಲಾಭ, ನಿಮ್ಮ ಹತ್ತಿರ ಜಮೀನು ಇದ್ದಲ್ಲಿ ಹೇಗೆ ಈ ಯೋಜನೆಯ ಲಾಭವನ್ನ ಪಡೆಯಬೇಕು, ಹಾಗೆ ಹೇಗೆ ಅರ್ಜಿಯನ್ನ ಸಲ್ಲಿಸಬೇಕು, ಇದರ ಜೊತೆಗೆ ನೋಂದಣಿಯನ್ನ ಹೇಗೆ ಮಾಡಿಕೊಳ್ಳಬೇಕು, ಸ್ಟೇಟಸ್ ಅನ್ನ ಹೇಗೆ ಚೆಕ್ ಮಾಡಿಕೊಳ್ಳಬೇಕು, ಯಾವ ಹಂತದಲ್ಲಿ ನಿಮ್ಮ ಅರ್ಜಿ ಇದೆ ಎಂಬುದನ್ನು ಹೇಗೆ ತಿಳಿದುಕೊಳ್ಳಬೇಕು ಎಂಬ ಎಲ್ಲ ಮಾಹಿತಿಗಳನ್ನು ನಮ್ಮ ಒಂದು ವಿಡಿಯೋದ ಮುಖಾಂತರ ನಿಮಗೆ ತಿಳಿಸಲಾಗುತ್ತದೆ. ಪ್ರತಿಯೊಬ್ಬರೂ ಕೂಡ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಲು ಕೂಡ ಮರೆಯಬೇಡಿ. ಧನ್ಯವಾದ.